ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ನಾನು ಹಸಿಕಾಯಿದು ಹಲ್ವ ಮಾಡ್ತಾಯಿದ್ದೀನಿ ಇವತ್ತು. ಅದೇನದು ಹಸಿಕಾಯಿನ ಒಡೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಡಾಯಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಕಾಯಿ ನಾನು ಮೂರು ಕಪ್ಪು ಹಸಿ ಕಾಯಿನ ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿರೋದು. ಇದು ಹಸಿ ವಾಸನೆ ಹೋಗೋವರೆಗೂ ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕಿದು. ಅದರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿಯೋಣ. ಫುಲ್ ಸ್ವಲ್ಪ ಹುರಿದ ನಂತರ ಆಮೇಲೆ ನಾನು ಮೂರು ಕಪ್ಪು ಹಸಿಕಾಯಿ ಪೌಡ್ರ್ ತೊಗೊಂಡಿದ್ನೆಲ್ಲ, ನಾನು ಅದೇ ಕಪ್ಪಿಂದನೇ ನಾನು ಎರಡು ಕಪ್ಪಿನಷ್ಟು ಬೆಲ್ಲ ಹಾಕಿದ್ದೀನಿ. ನೀವು ಸ್ವಲ್ಪ ಕಡಿಮೆ ಬೇಕು ಅಂದರೆ ಒಂದೂವರೆ ಕಪ್ಪು ಹಾಕೋಬೋದು. ಸ್ವಲ್ಪ ಜಾಸ್ತಿ ಸ್ವೀಟ್ ತಿನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ ಹಸಿ ವಾಸನೆ ಹೋಗೋವರೆಗೂ. ಅದು ನಾನು ಹುರ್ಕೊಂಡಾಯಿತು. ಇವಾಗ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಸ ಕುಟ್ಕೊಂಡಿದ್ದೀನಿ, ಚೆಂದ ಕುಟ್ಟಿಬಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಕರಗಿಸ್ಬಿಟ್ಟು ಹಾಕ್ಬೋದು, ನಾನು ಡೈರೆಕ್ಟ್ ಹಂಗೆ ಹಾಕ್ತಾಯಿದ್ದೀನಿ. ಅದರಲ್ಲಿ ಏನು ಕಸ ಇರಲಿಲ್ಲ, ಹಂಗಾಗಿ ಚೆನ್ನಾಗಿತ್ತು, ಹಾಗೆ ಹಾಕಿದ್ದೀನಿ.
ಚೆನ್ನಾಗಿ ಬೆಲ್ಲ ಎಲ್ಲ ಕರಗಬೇಕದು. ಕರಗಿದ ನಂತರ ನಾನು ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿಬಿಟ್ಟು ಇಟ್ಟಿದ್ದೆ, ಆ ಪ್ಲೇಟಿಗೆ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಒತ್ತಿ ಬಿಡುತ್ತೆ. ಹಂಗಾಗಿ ನಾನು ಸಣ್ಣ ಉರಿ ಇಟ್ಟುಬಿಟ್ಟೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಾನು ಎರಡು ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ, ಸ್ವಲ್ಪ ಹುರಿತಾ ಇದ್ದೀನಿ. ಅದು ಹುರಿದ್ಬಿಟ್ಟು ಹಾಕಬೇಕು, ಅಂದರೆ ಚೆನ್ನಾಗಾಗುತ್ತೆ, ಹಸಿದು ಹಾಕಬಾರ್ದು. ಅದಕ್ಕೆ ನಾನು ಹುರಿತಾ ಇದ್ದೀನಿ. ಇವಾಗ ಹುರಿದ್ಬಿಟ್ಟು ನಾನು ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಏಲಕ್ಕಿನ ಕುಟ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇನ್ನೂ ಒಂದು ಐದು ನಿಮಿಷ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅದು ಫುಲ್ ಬೆಲ್ಲ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಸೆಟ್ಟಾಗಿದೆ. ನಾನು ಡೈರೆಕ್ಟ್ ಬೆಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಅದು ನೀರನ್ನ ಬಿಟ್ಟಿಲ್ಲ. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸಿ ಹಾಕಿದ್ನಿ ಅಂದರೆ, ಸೋಸ್ಕೊಂಡು ಹಾಕ್ಕೊಂಡಿದ್ನಿ ಅಂದರೆ ನೀರು ಬಿಡ್ತಿತ್ತು. ಇದು ನಾನು ಡೈರೆಕ್ಟ್ ಬೆಲ್ಲ ಹಾಕಿದ್ದೀನಲ್ಲ, ಅಷ್ಟು ನೀರು ಬಿಟ್ಟಿಲ್ಲ. ಮತ್ತು ನಾನು ಮೇಲೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಕೊಬ್ಬರಿ ಬೆಲ್ಲ, ಇದಕ್ಕೆ ಸಕ್ಕರೆನೂ ಹಾಕ್ತಾರೆ. ಸಕ್ಕರೆ ಅಷ್ಟೊಂದು ಇದಾಗಲ್ಲ, ಇಷ್ಟ ಆಗಲ್ಲ ನಮಗೆ. ಇದು ಇದಕ್ಕೆ ಬೆಲ್ಲನೇ ಕರೆಕ್ಟ್ ಮ್ಯಾಚ್ ಆಗುತ್ತೆ. ಇವಾಗ ಚೆನ್ನಾಗಿ ಸೆಟ್ಟಾಗಿದೆ. ನಾನು ಇವಾಗ ಒಂದು ಪ್ಲೇಟಿಗೆ ಹಾಕ್ತೀನಿ. ತುಪ್ಪ ಹಚ್ಚಿಟ್ಟಿದ್ನಲ್ಲ, ಆ ಪ್ಲೇಟಿಗೆ ಹಾಕ್ತೀನಿ. ಈ ಥರ ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಆದ ನಂತರ ಅದು ಸ್ವಲ್ಪ ಸೆಟ್ಟಾಗುತ್ತೆ. ಸೆಟ್ಟಾದಮೇಲೆ ನಾನು ಕಟ್ ಮಾಡ್ತೀನಿ. ಆಮೇಲೆ ಚಾಕು ತೊಗೊಂಡು ಈ ಬಟ್ಲದಿಂದ ಈ ಥರ ಬಟ್ಲೆ ತೊಗೊಂಡು ಈ ಥರ ಸೆಟ್ ಮಾಡಬೇಕು. ಚೆನ್ನಾಗಾಗುತ್ತೆ, ಅಂದರೆ ಕರೆಕ್ಟಾಗಿ ಸೆಟ್ಟಾಗುತ್ತೆ ಅದು. ಇದು ಕೊಬ್ಬರಿ ಬೆಲ್ಲ ಸ್ಕಿನ್ನಿಗೂ ಒಳ್ಳೆಯದು, ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಅಂದರೆ ಡೈಲಿ ತಿಂತಾ ಬಂದರೆ ಸ್ಕಿನ್ನು ಶೈನಿಂಗ್ ಬರುತ್ತೆ, ಶೈನಿಂಗ್ ಬರುತ್ತೆ ಅಂದರೆ ವೈಟು ಆಗ್ತಾರೆ. ಡೈಲಿ ತಿಂತಾ ಬರಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಚೆನ್ನಾಗಾಗಿದೆ ಕೊಬ್ಬರಿ ಹಲ್ವಾ. ನೋಡಿ, ಈ ಥರ ಆಗಿದೆ, ಚೆನ್ನಾಗಾಗಿದೆ ನೋಡಿ. ತಿನ್ನೋಕ್ಕೂ ಟೇಸ್ಟ್ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.